ಸರ್, ಹರ್ಷ ಅನ್ನೋ ವ್ಯಕ್ತಿ ನನಗೆ ಪರಿಚಯ ಇರ್ತಕ್ಕಂಥ ಶ್ರೀನಿಧಿ ಅವ್ರ ಜೊತೆ ಬಂದು ಆ ಈ ಪ್ರಕರಣನ ಏನು ಮೋಡ ಪ್ರಕರಣ ಇದೆ ಅದನ್ನು ಸಿ ಬಿ ಐಗೆ ವಹಿಸೋದು ಬೇಡ, ಸೊ ಇದು ಲೋಕಾಯುಕ್ತದ ಏನು ತನಿಖೆ ನಡೀತದೆ ಆ ತನಿಖೆ ಮುಂದುವರಿಲಿ, ಸೊ ನೀವು ನಮಗೆ ಇದಕ್ಕೆ ಸಹಕರಿಸಿದ್ರೆ ನಿಮಗೆ ನೀವು ಎಷ್ಟು ಕೇಳ್ತಾರೆ ಅಷ್ಟು ಹಣವನ್ನು ಕೊಡ್ತೀನಿ ಆಮಿಷನ ಒಡ್ಡಿದ್ರು. ಸೊ ಅದಕ್ಕೆ ನಾನು ಒಪ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ಮತ್ತೆ ನಾನು ಏನೇನು ನನ್ನ ವಿರುದ್ಧ ಕೆ ಆರ್ ಪೊಲೀಸ್ ಸುಳ್ಳು ಪ್ರಕರಣ ದಾಖಲಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಶ್ರೀನಿಧಿ ಮತ್ತು ಹರ್ಷರವರು ನಮ್ಮ ಮನೆ ಹತ್ರ ಬಂದು ಸೊ ನನ್ನ ಮಗನ ಜೊತೆಯೂ ಕೂಡ ಮಾತನಾಡಿ ಅವನಿಗೂ ಕೂಡ ಆಮಿಷ ಒಡ್ಡುವಂಥ ಮತ್ತು ಒತ್ತಡ ಹಾಕುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾನು ಇವತ್ತು ದೂರನ್ನ ಕೊಟ್ಟಿದ್ದೀನಿ. ಸೊ ಆ ಹರ್ಷ ಅಂದರೆ ಯಾರು, ಮತ್ತು ಅವ್ರು ಹೇಳಿದ ಪ್ರಕಾರ ಅವರು ಶ್ರೀಮತಿ ಪಾರ್ವತಿಯ ಆಪ್ತ ಸಹಾಯಕರಾಗಿದ್ದಾರೆ, ಮತ್ತು ಗಂಗರಾಜರವ್ರು ಭೇಟಿ ಮಾಡಿ ಆ ದುಡ್ಡು ಕೊಟ್ಟರೆ ನಿಜ ಇದೆಯಾ, ಮತ್ತು ಯಾಕೆ ದುಡ್ಡು ಕೊಟ್ಟರು, ಮತ್ತು ನನ್ನನ್ನು ಭೇಟಿ ಮಾಡೋದು ಉದ್ದೇಶ ಏನು, ಇವರು ಯಾರು ಕಳಿಸಿದಾರ, ಇವರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಎಲ್ಲ ತನಿಖೆ ಮಾಡೋದಕ್ಕೆ ನಾನು ಒಂದು ದೂರನ್ನು ಕೊಟ್ಟಿದ್ದೀನಿ.
ಈ ಗಂಗರಾಜ್ ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರು?
ಸರ್, ಅವರು ಹೇಳಿದ್ದು ಒಂದೂವರೆ ಕೋಟಿ ರೂಪಾಯಿ, ನಾವು ಮೂರು ಕೋಟಿ ರೂಪಾಯಿ ಮಾತಾಡಿದ್ವಿ. ಸೊ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಅಂತೇಳಿ ಅವ್ರ ಮೊಬೈಲ್ ಇದ್ದಂಥ ಒಂದು ವೀಡಿಯೋನ ತೋರಿಸಿದ್ರು. ಆ ವೀಡಿಯೋದಲ್ಲಿ ಒಂದು ಬ್ಯಾಗಲ್ಲಿ ಹಣ ಇದ್ದಂಥ ಒಂದು ವೀಡಿಯೋನ ನನ್ನ ಮಗನಿಗೆ ತೋರಿಸಿ ಅವರು ಮಾತಾಡಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಮನೆ ಹತ್ರ ಯಾರು ಬಂದಿದ್ರು?
ಅದೇ ಹರ್ಷ ಮತ್ತು ಶ್ರೀನಿಧಿ ಇಬ್ಬರು ಬಂದಿದ್ರು ಸರ್.
ಹ್ಞೂ, ನೀವಿರಲಿಲ್ಲ ಆ ಟೈಮಲ್ಲಿ?
ಇಲ್ಲ, ನಾನು ಬೆಂಗಳೂರಿಗೆ ಹೋಗಿದ್ದೆ ಸರ್ ಹೋಗಿದ್ದೆ ಹಾಗಾಗಿ ನನ್ನ ಮಗ ಇದ್ದ. ಸೊ ನನ್ನ ಮಗನ ಜೊತೆ ಅವ್ರು ಮಾತಾಡಿ ಹೇಳಿದ್ದಾರೆ.
ಯಾರು ಪಾರ್ವತಿನ ರಕ್ಷಣೆ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ?
ಸರ್, ಅವ್ರು ಹೇಳಿದ ಪ್ರಕಾರ ನಾನು ಪಾರ್ವತಿ ಪರವಾಗಿ ಬಂದಿದ್ದೀವಿ, ಅವ್ರ ಅವರ ಒಂದು ಸ್ಥಿತಿನ ನೋಡೋಕ್ಕಾಗದೆ ನಾವು ಬಂದಿದ್ದೀವಿ ಅಂತೇಳಿ ಅವ್ರು ಹೇಳಿದ್ದಾರೆ. ಆದರೆ ನಿಜವಾಗ್ಲೂ ಅವ್ರು ಯಾರು ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ಅವ್ರ ಸ್ಥಿತಿ ಏನಾಗಿದೆ? ಪಾರ್ವತಿಯ ಸ್ಥಿತಿ
ಅಲ್ಲ, ಅವ್ರು ಹೇಳಿದ ಪ್ರಕಾರ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ, ಸರಿಯಾಗಿ ಊಟ ನಿದ್ದೆ ಮಾಡ್ತಾಯಿಲ್ಲ.
ಹ್ಞೂ
ಸೊ ನನಗೆ ಮಧ್ಯರಾತ್ರಿ ಎಲ್ಲ ಫೋನ್ ಮಾಡಿ ಈ ಥರ ನನಗೆ ನಿದ್ದೆ ಬರ್ತಲ್ಲ, ಏನು ಮಾಡಲಿ ಅಂತೇಳಿ ಮಾತಾಡ್ತಾರೆ ಅಂತೇಳಿ ಅವ್ರ ಮೊಬೈಲಲ್ಲಿ ಇದ್ದಂಥ ಒಂದು ಕಾಲ್ ಡೀಟೇಲ್ಸ್ನ ಕೂಡ ತೋರಿಸಿದ್ದಾರೆ.
ತೋರಿಸಿದ್ದಾರೆ.
ಹಾಗಾಗಿ ಇದ್ರ ಬಗ್ಗೆ ಎಲ್ಲ ತನಿಖೆ, ಕಾಲ್ ಡೀಟೇಲ್ಸ್ ಎಲ್ಲ ತಗೊಳ್ಳೋದುಂಟು, ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಅಂದರೆ ನಾನು ದೂರು.
ಹರ್ಷನವರು ನೀವು ನೋಡಿಲ್ಲ ಇಲ್ಲಿವರೆಗೂ?
ಇಲ್ಲ ಸರ್, ಹದಿಮೂರನೇ ತಾರೀಕಿಂದ ಮುಂಚೆ ನಾನು ಅವ್ರು ನೋಡಿಲ್ಲ. ಅವ್ರು ಹದಿಮೂರನೇ ತಾರೀಕು ನಾನು ಭೇಟಿ ಮಾಡೋಕ್ಕೆ ಬಂದಾಗ ಸೊ ನಾನು ಅವ್ರು ನೋಡಿರೋಂಥದ್ದು.
ಹ್ಞೂ ಹ್ಞೂ ನಿಮಗೆ ಸಿಕ್ಕಿದ್ರು ಮುಖಾಂತರ?
ಅದೇ ಹದಿಮೂರನೇ ತಾರೀಕು ಮೂಡ ಹತ್ರ ನಂಗೆ ಸಿಕ್ಕಿ ಭೇಟಿ ಮಾಡಿದ್ರು. ಭೇಟಿ ಮಾಡಿ ಅದು ಆಮಿಷನ ಒಡ್ಡಿದ್ರು.
ಹಾಂ ಹಾಂ ಎಷ್ಟು ದೊಡ್ಡದು ನಿಮಗೇನು?
ಎಷ್ಟು ಇಷ್ಟು ಅಂತ ಹೇಳಿಲ್ಲ ಸರ್, ನೀವು ಎಷ್ಟು ಹೇಳ್ತಾರೆ ಅಷ್ಟು ನಾನು ಮಾತಾಡ್ತೀನಿ, ನಾನು ನಿಮ್ಗೆ ಕೊಡಿಸ್ತೀನಿ ಹಾಗೆ ಅಂತ ಹೇಳೋರು. ನಾನು ಆ ರೀತಿ ಯಾವುದೇ ಆಮಿಷಕ್ಕೆ ಒಳಗಾವನಲ್ಲ, ನಾನು ಈ ಪ್ರಕರಣವನ್ನು ತಾರ್ಕಿಕ ಅಂತ ತರ್ಕೊಂಡು ಹೋಗೋವರೆಗೂ ನಾನು ಹೋರಾಟವನ್ನು ಮುಂದುವರಿಸ್ತೀನಿ ಅಂತೇಳಿ ಅವ್ರಿಗೆ ಹೇಳಿ ಕಳಿಸಿದ್ರು.
ಈಗ ಚಾಮುಂಡಿ ಬೆಟ್ಟದ ದೇಗುಲದ ಕಾರ್ಯದರ್ಶಿ ರೂಪ ವಿರುದ್ಧ ದೂರು ನೀಡಿದ ನಂತರ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ನೀವು ಅಪ್ಸ್ಕಂಡ್ ಹಂಗಾಗಿದ್ದೀರ ಅಂತೆಲ್ಲ ಇದಾಗಿತ್ತು.
ಸರ್, ಯಾವ ಅಪ್ಸ್ಕರಣ ಇಲ್ಲ ಸರ್. ನಾನು ಮೈಸೂರು ಬೆಂಗಳೂರಲ್ಲಿ ಓಡಾಡ್ಕೊಂಡಿದ್ದೆ. ಸೊ ನಮ್ಮ ವಕೀಲರನ್ನ ಭೇಟಿ ಮಾಡಬೇಕಿತ್ತು. ಮತ್ತು ಏನು ನಾಳೆ ಹದಿಮೂ ಹತ್ತೊಂಬತ್ತನೇ ತಾರೀಕು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಿ ಬಿ ಐ ಅರ್ಜಿ ವಿಚಾರಣೆ ಇದೆ, ಅದಕ್ಕೆ ತೊಡಕಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ಅಷ್ಟೇ ಹೊರತು ಸೊ ಬೇರೆ ಯಾವ ಇದು ಇಲ್ಲ ಸರ್.
ಆಗ ಬಂಧನದ ಭೀತಿ ಇತ್ತ ಅದಕ್ಕೋಸ್ಕರ?
ಹೌದು ಸರ್, ಅರೆಸ್ಟ್ ಮಾಡೋಕ್ಕೆ ಪ್ರಯತ್ನ ಪಡೆದ ಮಾಹಿತಿ ಇತ್ತು. ಸೊ ನನ್ನ ಏನಾದ್ರು ಅರೆಸ್ಟ್ ಮಾಡಿದ್ರೆ ಆ ಒಂದು ಅರ್ಜಿ ವಿಚಾರಣೆಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡೆ ಅಷ್ಟೆ.
ಹ್ಞೂ, ನಾಳೆ ಏನಾಗ್ಬೋದು ಸರ್ ವಿಚಾರ?
ಸರ್, ನಾಳೆ ನಾವು ಈಡಿನ ಪ ಪ್ರತಿವಾದಿಯಾಗಿ ಮಾಡಿದ ಅರ್ಜಿ ಸಲ್ಲಿಸಿದ್ವಿ. ಸೊ ಅದ್ರ ಬಗ್ಗೆ ಒಂದು ಸೂಕ್ತ ಆದೇಶ ಆಗ್ಬೋದು ಆಗ್ಬೋದು.
ತಾರ್ಕಿಕ ಅಂತ್ಯ ಕೊಂಡೊಯ್ತೀರಾ?
ಖಂಡಿತವಾಗ್ಲೂ ಸರ್, ಈ ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತೊಗೊಂಡೋಗಿ ನಾನು ಏನು ಗುರಿ ಇಟ್ಟಿದ್ದೀನಿ ಆ ಗುರಿನ ಸಾಧಿಸೇ ಸಾಧಿಸ್ತೀನಿ.
ಯಾವುದೇ ಆಮಿಷಕ್ಕೆ ಬಗ್ಗಲ್ಲ.
ಖಂಡಿತವಲ್ಲ ಸರ್, ಯಾವ್ದು ನನಗೆ ಯಾರಾದರೂ ಆಮಿಷ ಒಡ್ಡಕ್ಕೆ ಬಂದರೆ ಅವ್ರ ವಿರುದ್ಧನೂ ಕೂಡ ಇದೇ ರೀತಿ ದೂರು ದಾಖಲಿಸ್ತೀನಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಸೀರೆ ಪ್ರಕರಣ ಏನಾಗ್ಬೋದು?
ಸರ್, ಖಂಡಿತವಾಗ್ಲೂ ಅದು ಸೀರೆ ಕ ಆರೋಪ ಏನು ಮಾಡಿದೆ ಅದು ನಿಜವಾಗ್ಲೂ ನಡೆದಿರೋಂಥದ್ದು. ಅದರ ತನಿಖೆ ನಡೆದ ಸಂದರ್ಭದಲ್ಲಿ ಅವರಿಗೆ ಶಿಕ್ಷೆ ಆಗೋದಂತ ಖಚಿತ.